Namsakara gurugalé, ಮೂರು ದಿನದಿಂದ ವಿಡಿಯೋ ಬಂದಿಲ್ಲ, ಕ್ಷಮೆ ಇರಲಿ. ಏನಪ್ಪ ಅಂದರೆ ಸ್ವಲ್ಪ ಬ್ಯುಸಿ ಇದ್ದೆ, ಶಾರ್ಟ್ ವಿಡಿಯೋ ಮಾತ್ರ ಅಪ್ಲೋಡ್ಗೂ ಮಾಡಿದ್ದೆ. ಅಗ್ರಿಕಲ್ಚರ್ ಬಗ್ಗೆ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ವಿಡಿಯೋ ಅಪ್ಲೋಡ್ ಮಾಡಿಲ್ಲದಕ್ಕೆ ಕ್ಷಮೆ ಇರಲಿ ಅಂತ ಕೇಳ್ತಾ ಬನ್ನಿ, ಈ ವಿಡಿಯೋದಲ್ಲಿ ಏನು ತಿಳ್ಸೋಕೆ ಬಂದಿದ್ದೀನಪ್ಪ ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಏನಪ್ಪ ಅಂತ ಅಂದರೆ ತುಂಬ ಜನಕ್ಕೆ ಡೌಟ್ ಇರುತ್ತೆ, ಈ ಅಡಿಕೆ ತೋಟದಲ್ಲಾಗಲಿ ಅಥವಾ ಈಗ ಬದನೆ ಗಿಡ, ಟೊಮೆಟೊ ಗಿಡ ಎಲ್ಲ ಹಾಕಿರ್ತಾರೆ, ಅವುಗಳಲ್ಲಿ ಹುಲ್ಲು ಹುಟ್ಟುತ್ತಲ್ಲ, ಆ ಹುಲ್ಲು ಹುಟ್ಟಿದ ಹುಲ್ಲ ಮೇಯ್ನು ಬದನೆ ಗಿಡ ಟೊಮೆಟೊ ಗಿಡ ಇರಲಿ ಬಿಡಿ, ಅದು ಮೂರು ತಿಂಗಳು ನಾಲ್ಕು ತಿಂಗಳು ಬೆಳೆ, ಅದೇನೋ ಒಂದು ಆಗುತ್ತೆ. ಮೇಯ್ನು ಈ ಅಡಿಕೆ ಗಿಡಗಳಲ್ಲಿ ಇದರಲ್ಲಿ ಹುಲ್ಲು ಹುಟ್ಟುತ್ತಲ್ಲ, ಸುಮಾರು ಜನ ತಪ್ಪೇನು ಮಾಡ್ತಾರಪ್ಪ ಅಂತ ಅಂದರೆ, ಅಂದರೆ ತಪ್ಪು ಅನ್ನೋದಕ್ಕಿಂತ ಡೌಟ್ ಇರುತ್ತೆ, ಈ ಹೊಲ್ಗಳಲ್ಲಿ ಹುಲ್ಲು ಹೊಡಿಯೋದು ಬೆಸ್ಟೋ ಕಳೆನಾಶಕ ಹೊಡಿಯೋದು ಬೆಸ್ಟು ಅಂತ. ಯಾವ್ದು ಬೆಸ್ಟು, ಯಾವುದು ಯೂಸ್ ಆಗುತ್ತೆ, ಯಾವುದರಿಂದ ಏನು ತೊಂದರೆಗಳಿದ್ದಾವೆ, ಇಲ್ಲ ಹುಲ್ಲು ಹೊಡಿಯೋದು ಬೆಸ್ಟೋ ಅಥವಾ ಕಳೆನಾಶಕ ಹೊಡಿಯೋದು ಬೆಸ್ಟೋ, ಕಳೆನಾಶಕ ಹೊಡೆದ್ರೆ ಏನೇನು ಆಗುತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಅಂದರೆ ಈ ಕಡೆ ನೋಡಿದ್ದೀರಲ್ಲ, ಇದು ಬರೀ ಕೈಯಲ್ಲಿ ಕಿತ್ತಾಕಿರೋದು ಇದು ಹುಲ್ಲು. ಅಂದರೆ ತುಂಬೆ ಗಿಡ ಸಿಕ್ಕಾಬಟ್ಟೆ ಮಣ್ಣು ಹೊಡ್ಸಿದ್ದಲ್ವ ಇದು, ತುಂಬೆ ಗಿಡ ಸಿಕ್ಕಾಬಟ್ಟೆ ಹುಟ್ಟಿದ್ವು, ಅದರಲ್ಲೂ ಇನ್ನೂ ಹುಟ್ಟಿದಾವೆ, ಕಿತ್ತಾಕಿಲ್ಲ. ಬಟ್ ಹೇಳ್ಬೋದು ಗುರು ಕಳೆನಾಶಕನೇ ಹೊಡೆದಿದ್ರೆ ಆ ಕೂಲಿ ಉಳಿಯೋದಲ್ಲ, ಇಲ್ಲ ಹುಲ್ಲ ಹುಲ್ಲು ಹೊಡಿಬೋದಿತ್ತಲ್ಲ, ಅದನ್ನು ಹೇಳ್ತಾರೆ. ಏನು ಹುಲ್ಲು ಹೊಡೆದಿಲ್ಲ, ಏನಕ್ಕಪ್ಪ ಕಳೆನಾಶಕ ಹೊಡೆದಿಲ್ಲ ಅಂತ ಹೇಳಬೇಕು ಅಂತಂದರೆ, ಅದು ತುಂಬೆ ಗಿಡ, ಅದು ಹುಲ್ಲು ಹೊಡೆದ್ಬಿಟ್ರೆ ಏನಾಗುತ್ತಪ್ಪ ಅಂತ ಅಂದರೆ ತಿರ್ಗಾ ಮತ್ತೆ ಚಿಗುರು ಕಾಣುತ್ತೆ ಗಿಡ, ಮತ್ತೆ ಚಿಗುರಿ ನೀರು ಬಿಡ್ತಾನೆ ಇರ್ತೀವಿ ತೋಟ ಅಂದಮೇಲೆ ನೀರು ಬಿಡ್ತೀವಿ, ಮತ್ತೆ ಚಿಗುರುತ್ತೆ, ಮತ್ತೆ ಬೆಳೆಯುತ್ತೆ. ಅದು ಫಸ್ಟ್ ಟೈಮ್ ಅಲ್ವಾ, ಅದಕ್ಕೋಸ್ಕರ ಕಿತ್ತಾಕಿದ್ದಷ್ಟೇ. ಇನ್ನು ಪ್ರತಿ ಸಲನೂ ನಾವು ಕಿತ್ತಾಕ್ತಾನೆ ಇರೋಲ್ಲ. ಇದು ಫಸ್ಟ್ ಟೈಮ್ ಅಲ್ವಾ ಮಣ್ಣು ಹೊಡ್ಸಿದಾದ್ಮೇಲೆ ಹುಟ್ಟಿರೋ ಗಿಡಗಳು, ಯಾಕಂದರೆ ಮಣ್ಣಲ್ಲಿ ಬಂದಿರೋ ಬೀಜಗಳವು, ಅದಕ್ಕೋಸ್ಕರ ಈ ಥರ ಕಿತ್ತಾಕಿದ್ದಷ್ಟೇ. ಬನ್ನಿ ಈಗ ಯಾವ್ದು ಬೆಸ್ಟು, ಹುಲ್ಲು ಹೊಡೆಯೋದು ಬೆಸ್ಟು ಅಥವಾ ಕಳೆನಾಶಕ ಹೊಡೆಯೋದು ಬೆಸ್ಟು ಅಂತ ಹೇಳ್ತಾ ಹೋಗ್ತೀನಿ. ಒಂದು ಪ್ರಕಾರ ನೋಡ್ಕೊಂಡ್ರೆ ಹುಲ್ಲು ಹೊಡೆಯೋದು ಬೆಸ್ಟು ಅಂತ ಹೇಳ್ತೀನಿ. ಯಾಕಪ್ಪ ಅಂತ ಅಂದರೆ ಕೆಲವ್ರು ಕೇಳ್ಬೋದು, ಗುರು ಕಳೆನಾಶಕನ ಒಂದು ಲೀಟ್ರೋ ಇಲ್ಲ ಎರಡು ಲೀಟ್ರೋ ತಂದರೆ ಪೂರ್ತಿ ಹೊಲ ಪೂರ್ತಿ ನೀಟಾಗಿ ಕಳೆನಾಶಕ ಹೊಡ್ಕೊಂಬಂದರೆ ಇತ್ಲಾಗ ದುಡ್ಡು ಉಳಿಯುತ್ತೆ, ಟೈಮು ಉಳಿಯುತ್ತೆ, ಮತ್ತು ಪೂರ್ತಿ ಹುಲ್ಲು ಪೂರ್ತಿ ಸಾಯುತ್ತೆ, ಬೇಗ ಹುಟ್ಟಲ್ಲ. ಈ ಹುಲ್ಲು ಹೊಡೆದ್ಬಿಟ್ರೆ ಹೊಡೆದಿರೋ ಹುಲ್ಲು ಮತ್ತೆ ಚಿಗುರುತ್ತೆ ಅಂತ ಹೇಳ್ಬೋದು. ಬಟ್ ನೀವು ದುಡ್ಡು ಉಳ್ಸೋಕ್ಕೆ ಅಥವಾ ಪೂರ್ತಿ ಹುಲ್ಲು ಸಾಯುತ್ತೆ ಅಂತ ಹೋದರೆ ಏನಾಗುತ್ತಪ್ಪ ಅಂತ ಅಂದರೆ, ಈ ಕಳೆನಾಶಕ ಹೊಡೆದ್ರೆ ನೀವೇನೋ ಕಳೆನಾಶಕ ಭೂಮಿಗೆ ಅಂತ ಹೊಡಿತೀರ, ಭೂಮಿಲಿರೋ ಸತ್ವ ಎಲ್ಲ ಹಾಳಾಗುತ್ತೆ ಕಳೆನಾಶಕದಿಂದ. ಹೆಂಗಪ್ಪ ಅಂತ ಅಂದರೆ ಅದು ಏನು ಕೇಳಿ ನಾವು ಕಳೆನಾಶಕ ಅಂತ ಹೊಡೆಯೋದು, ಒಂದು ಹುಲ್ಲು ಸಾಯಲಿ, ಅದು ಬರೀ ಹುಲ್ಲು ಮಾತ್ರ ಸಾಯುತ್ತಾ? ಭೂಮಿಲಿ ಎರೆಹುಳ ಇರ್ತವೆ. ಈಗ ಗಿಡಕ್ಕೆ ಬೇಕಾಗಿರೋ ಖನಿಜಗಳೆಲ್ಲ ಭೂಮಿಲೇ ಇರ್ತವೆ. ಅದು ನಾವು ಕಳೆನಾಶಕ ಹೊಡೆಯೋದ್ರಿಂದ ಸುಟ್ಟೋಗ್ತ ಸುಟ್ಟೋಗುತ್ತೆ ಮತ್ತು ನಾಶ ಆಗುತ್ತೆ. ಅದೇ ಹುಲ್ಲು ಹೊಡೆಯೋದ್ರಿಂದ ಏನಾಗುತ್ತಪ್ಪ ಅಂತ ಅಂದರೆ, ಈಗ ಹುಲ್ಲು ಹೊಡಿತೀವಿ, ಈ ಹೊಡೆದಿದ್ದ ಹುಲ್ಲು ಮತ್ತು ಹುಟ್ಟುತ್ತೆ, ಇಲ್ಲ ಅಂತ ಹೇಳಲ್ಲ, ಹುಲ್ಲು ಹೊಡೆದಿದ್ದ ಹುಲ್ಲು ಮತ್ತು ಹುಟ್ಟುತ್ತೆ. ಅಂದರೆ ಅದೇ ಹುಲ್ಲೇ ಚಿಗುರ್ಬೋದು ಅಥವಾ ಹೋದು ಹೋಗ್ಬೋದು. ಈ ಕರ್ಕೆ ಅಂತೂ ಹೋಗೋದೇ ಇಲ್ಲ. ಈ ಕರ್ಕೆಗೆಲ್ಲ ಕಳೆನಾಶಕ ಹೊಡೆದ್ರೆ ಬೆಸ್ಟ್ ಅಲ್ವಾ ಅಂತ ಕೇಳ್ಬೋದು. ಬಟ್ ನೀವು ಬೆಸ್ಟು ಅಂತ ಹೊಡಿತೀರ, ಭೂಮಿಲಿರೋ ಎರೆಹುಳು ಸಾಯುತ್ತೆ, ಗಿಡಕ್ಕೆ ಬೇಕಾಗಿರೋ ಭೂಮಿಲಿರೋ ಖನಿಜ ಪ್ರತಿಯೊಂದು ಸಾಯುತ್ತೆ ಕಳೆನಾಶಕದಿಂದ. ಅವತ್ತಿಗೆ ಹೊಲ ನೀಟಾಗಿ ಕಾಣೋಕ್ಕೆ ಮತ್ತು ಟೈಮ್ ಉಳ್ಸೋಕ್ಕೆ, ಕಾಸು ಉಳ್ಸೋಕ್ಕೆ ಮಾಡಿ ಅಂತ ಮಾಡಿದ್ರೆ ಅದರಿಂದ ನಮಗೂ ಆದಾಯನೂ ಇರಬೇಕಲ್ವ. ಏನಾದರೂ ಒಂದು ಮಾಡ್ತೀವಿ ಅಂತ ಅಂದರೆ ಭೂಮಿಗೆ ಯಾವುದೇ ತೊಂದರೆ ಆಗದೆ ಇದ್ದರೆ ಮಾಡ್ಬೋದು. ಇನ್ ಕೇಸ್ ನಮಗೆ ತೊಂದರೆ ಆಗ್ತೈತೆ ಅಂದರೆ ಏನಕ್ಕೆ ಮಾಡ್ಬೇಕು ಹೇಳಿ? ಅದಕ್ಕೋಸ್ಕರ ದಯವಿಟ್ಟು ಇನ್ ಕೇಸ್ ನೀವೇನಾದರೂ ಕಳೆನಾಶಕ ಯಾರಾದರೂ ಹೊಡಿತಾ ಇದ್ದರೆ ಅಡಿಕೆ ಗಿಡಗಳಲ್ಲಿ, ಅದರಿಂದ ಇನ್ನೂ ಒಂದು ಹೇಳ್ತಾರೆ ಅಂದರೆ ನಮಗಾಗಿರೋ ಎಕ್ಸ್ಪೀರಿಯೆನ್ಸ್ ಪ್ರಕಾರ ಮುಂಚೆ ಅಂದರೆ ನಾವು ಚಿಕ್ಕ ಗಿಡಗಳಲ್ಲಿ ಕಳೆನಾಶಕ ಹೊಡ್ತಿದ್ವಿ ಹೊಡಿತಾ ಇದ್ವಿ, ಅದರಿಂದ ಬೇರು ಕೂಡ ಸಾಯುತ್ತೆ ಅಂತ ಹೇಳ್ತಾರೆ. ದಯವಿಟ್ಟು ಕಳೆನಾಶಕ ಹೊಡೆಯೋದು ಕಮ್ಮಿ ಮಾಡಿ, ಕಮ್ಮಿ ಮಾಡೋದು ಕಮ್ಮಿ ಮಾಡಿ ಅಂತ ಅಲ್ಲ, ದಯವಿಟ್ಟು ಕಳೆನಾಶಕ ಹೊಡೆಯೋಕ್ಕೆ ಹೋಗಬೇಡಿ, ಹುಲ್ಲು ಹೊಡೆಸ್ಬಿಡಿ, ಬೆಸ್ಟ್ ಅದು. ನಿಮಗೆ ಈಗ ಹೇಳ್ಬೋದು ಹುಲ್ಲು ಹೊಡ್ಸೋಕ್ಕೆ ಗುರು ಈಗ ನಮ್ಮದು ನಮ್ಮ ಹತ್ರ ಮಿಷಿನ್ ಇಲ್ಲ, ಬೇರೆಯವ್ರಿಗೆ ಬಾಡಿಗೆ ಹೇಳ್ತೀವಿ ಅಂದರೆ ಒಂದು ದಿನಕ್ಕೆ ಬಾಡಿಗೆ ಒಂದೂವರೆ ಸಾವಿರ ಹೇಳ್ತಾರೆ ಅವರೇ ಬಂದು ಹೊಡ್ಕೊಡೋಕ್ಕೆ. ಮತ್ತು ಅದಕ್ಕೆ ಪೆಟ್ರೋಲೆಲ್ಲ ನಾವೇ ಕೊಡಿಸ್ಬೇಕು. ನಿಮಗೆ ಸಾವಿರ ರೂಪಾಯಿ ಖರ್ಚಾಗೋದು ಮುಖ್ಯನೋ ಅಥವಾ ನಾವು ಮಾಡಿದ ಕೆಲಸ ನೀಟಾಗಿ ಮತ್ತು ಯಾವುದೇ ತೊಂದರೆ ಇಲ್ದಂಗೆ ಆಗೋದು ಮುಖ್ಯನೋ ನೀವೇ ಯೋಚನೆ ಮಾಡಿ. ಅದಕ್ಕೋಸ್ಕರ ಯಾರಾದರೂ ಕಳೆನಾಶಕ ಹೊಡಿತಾ ಇದ್ದರೆ ಭೂಮಿಗೆ ದಯವಿಟ್ಟು ನಿಲ್ಲಿಸಿ, ಅದರಿಂದ ತುಂಬ ತೊಂದರೆ ಇದೆ. ಮೇಯ್ನು ಈ ಈ ಥರ ಇದೆಯಲ್ಲ, ನಾವು ಮುಂಚೆ ಸುಮಾರು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ, ಈ ಥರ ಗರಿ ಬಿದ್ದಿದ್ರೆ ವೇಸ್ಟ್ ಮಾಡಬೇಡಿ, ಹೊಲಕ್ಕೆ ಹಾಕಿ ಬುಡ ತಂಪಿರುತ್ತೆ ಮತ್ತು ಕೊಳ್ತ್ಕೊಂಡ್ರೆ ಒಳ್ಳೆ ಗೊಬ್ಬರ ಆಗುತ್ತೆ ಅಂತ. ಅದು ಕೊಳೆಯೋಕ್ಕೆ ಮೇಯ್ನ್ ಎರೆಹುಳಗಳಿರಬೇಕು. ಅಂದರೆ ಅದನ್ನು ತಿಂದು ಒಳ್ಳೆ ಗೊಬ್ಬರ ಮಾಡೋದು ಎರೆಹುಳಗಳೇ. ಅವೇ ಇಲ್ಲ ಅಂತ ಅಂದರೆ ಅದು ನೀವು ಕತ್ತರಿಸಾಕಿದ ಗೊಬ್ಬರ ಎಲ್ಲ ಆಗುತ್ತೆ ಹೇಳಿ. ಅದಕ್ಕೋಸ್ಕರ ಬ ಬೇಕಾದ್ರೆ ಬನ್ನಿ, ವಿತ್ ಎಕ್ಸಾಂಪಲ್ ತೋರಿಸ್ತೀನಿ. ನಾವು ಬದನೆ ಗಿಡಕ್ಕೆ ಸಮೇತನು ಕಳೆನಾಶಕ ಹೊಡೆದ್ರೆ ಭೂಮಿ ಹಾಳಾಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರನೇ ಆ ಬದನೆ ಗಿಡಕ್ಕೆ ಸಮೇತನು ಹುಲ್ಲು ಹೊಡೆದಿದ್ದೀವಿ. ಯಾಕಪ್ಪ ಅಂತ ಅಂದರೆ ಇದೇ ಕಾರಣಕ್ಕೆ ಭೂಮಿ ಹಾಳಾಗುತ್ತೆ, ಅದರಲ್ಲಿರೋ ಪ್ರತಿಯೊಂದು ಪಾರ್ಟಿಕಲ್ ಸಾಯುತ್ತೆ. ಇಲ್ಲ ಅಂತೀರ ಕಳೆನಾಶಕ ಹೊಡೆಯೋದೇನು, ಒಂದು ಲೀಟ್ರ್ ಎರಡು ಲೀಟ್ರ್ ತಂದರೆ ಕೆಲಸಗಳಾಗೋಗ್ತವೆ ಬೇಗ. ಒಂದೇನು ಒಂದು ಇಷ್ಟು ಬದನೆ ಗಿಡ ಅಂತ ಬನ್ನಿ ತೋರಿಸ್ತೀನಿ ಫಸ್ಟು. ಇಷ್ಟು ಬದನೆ ಗಿಡ ಅಂದರೆ ಅಮ್ಮಮ್ಮ ಅಂದರೆ ಎರಡು ಸಾವಿರ ಪೈರಿದ್ದಾವೆ. ಎರಡು ಸಾವಿರ ಪೈರಿಗೆ ಇದಕ್ಕೊಂದು ನಾಲ್ಕೈದು ಡ್ರಮ್ಮು ಅಂತ ಅಂದ್ಕೊಳ್ಳಿ ಕಳೆನಾಶಕ. ನಾಲ್ಕೈದು ಡ್ರಮ್ಮಿಗೆ ಮಿನಿಮಮ್ ಹೆಂಗೋ ನಾವು ಜಾಸ್ತಿ ಹಾಕೊಂಡೆ ಹೊಡಿತೀವಿ, ಜಾಸ್ತಿ ಹುಲ್ಲಿದೆ ಸಾಯಲಿ ಅಂತ ಅಂದರೆ ಎರಡು ಲೀಟ್ರ್ ಅಂದ್ಕೊಳ್ಳಿ, ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಅಷ್ಟೇ. ಬಟ್ ಆದರೆ ಆ ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಅಷ್ಟೇ ಬೇಗ ಕೆಲಸ ಆಗುತ್ತೆ, ಪೂರ್ತಿ ಹುಲ್ಲು ಸತ್ತೋಗ್ಬಿಡುತ್ತೆ, ಮತ್ತು ಬೇಗ ಹುಟ್ಟಲ್ಲ ಅನ್ನೋದು ನೋಡ್ತಾ ಹೋದರೆ ಭೂಮಿಗೆ ತೊಂದರೆ ಆಗುತ್ತೆ, ಎರೆಹುಳುಗಳು ಸಾಯ್ತವೆ. ನೋಡ್ತಾ ಇದ್ದೀರಲ್ಲ ನೋಡಿ, ಇದೆಲ್ಲ ಹುಲ್ಲೊಡ್ದಿರೋದೆ. ಇವತ್ತಿನೂ ನೀರಿಕ್ಕಿದ್ದೀನಿ ಹುಲ್ಲೊಡ್ದು, ಕಾಣ್ತಾ ಇದೆಯಲ್ಲ, ನೋಡ್ತಾ ಇದ್ದೀರಲ್ಲ. ಇದೇ ಕಾರಣಕ್ಕೋಸ್ಕರನೇ ಬದನೆ ಗಿಡದಲ್ಲಿ ಸಹ, ಬರೀ ಬದನೆ ಗಿಡನೇ ಅಲ್ಲ, ನಾವು ಬದನೆ ಗಿಡ ಹಾಕಿರ್ಬೋದು, ಬಟ್ ಆ ಬದನೆ ಗಿಡದಲ್ಲಿ ಮೇಯ್ನ್ ಅಡಿಕೆ ಗಿಡ ಇದ್ದಾವೆ, ಅದಕ್ಕೆ ತೊಂದರೆ ಆಗಬಾರ್ದು. ನಾವು ಪ್ರತಿಯೊಂದು ಗೊಬ್ಬರ ಹಾಕ್ತೀವಿ, ಎಲ್ಲ ಮಾಡ್ತೀವಿ, ಬಟ್ ಆ ಕಳೆನಾಶಕ ಅಂತ ಒಂದು ಹೊಡೆದ್ಬಿಟ್ಟು ಯಾಕೆ ಗಿಡಗಳ್ನ ಹಾಳು ಮಾಡಬೇಕು? ಮತ್ತು ಇನ್ನೊಂದೇನಪ್ಪ ಅಂತ ಅಂದರೆ, ತ್ರೀ ಫೋರ್ ಡೇಸ್ ಬ್ಯಾಕು ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು ಲವ್ ಮಾಡಿ ಎಲ್ಲೋ ಹೋಗಿ ತಂದೆ ತಾಯಿಗೆ ಹೇಳ್ದೆ ಮದುವೆ ಆಗ್ತಾರಲ್ಲ, ಆ ಕಾನ್ಸೆಪ್ಟ್ ಬಗ್ಗೆ ಒಂದು ವೀಡಿಯೋ ಮಾಡಿದೆ. ವೀಡಿಯೋ ತುಂಬ ಚೆನ್ನಾಗಿದೆ. ವೀಡಿಯೋ ಆ ವೀಡಿಯೋ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಮತ್ತು ವೀಡಿಯೋ ಚಾನಲಲ್ಲಿದೆ. ಯಾರ್ಯಾರು ಇನ್ನೂ ಆ ವೀಡಿಯೋ ನೋಡಿಲ್ಲ, ಹೋಗಿ ವೀಡಿಯೋ ನೋಡಿ, ಯಾಕಂದರೆ ತುಂಬ ಚೆನ್ನಾಗಿದೆ. ನಮ್ಮಪ್ಪ ತುಂಬ ಚೆನ್ನಾಗಿ ಹೇಳಿದ್ದಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತು ಈ ವಿಡಿಯೋ ಯೂಸ್ ಆಗಿದೆ ಅಂತ ಅಂದ್ಕೊಂಡು ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ. ಮತ್ತು ಇದೇ ಥರ ಡೈಲಿ ವೀಡಿಯೋ ಮಾಡೋಣ. ಏನೋ ಇಷ್ಟು ದಿನ ಅಂದರೆ ಈ ಫೋರ್ ಡೇಸಿಂದ ಸ್ವಲ್ಪ ಕೆಲಸ ಇತ್ತು, ಬ್ಯುಸಿ ಇದೆ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಿಲ್ಲ, ಕ್ಷಮೆ ಇರಲಿ. ಸರಿ, ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.